Hello everyone, welcome back to my channel guys. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದು ನನ್ನ ಮಗಳು ಫಸ್ಟ್ ಇಯರ್ ಬರ್ತ್ಡೇ ಆಲ್ಬಮ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಹಾಗೆಯೇ ಈಗ ನನ್ನ ಮಗಂದು ಫಸ್ಟ್ ಇಯರ್ ಬರ್ತ್ಡೇ ಸೆಲೆಬ್ರೇಷನ್ನ ನಾವು ಯಾವ ರೀತಿ ಮಾಡಿದ್ವಿ, ಮಗನ ಬರ್ತಡೇಗೆ ಯಾರ್ಯಾರೆಲ್ಲ ಬಂದಿದ್ರು, ಹಾಗೆಯೇ ನಾವು ಎಲ್ಲಿ ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾರ್ಯಾರೆಲ್ಲ ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಮಗ ಹತ್ತನೇ ತಾರೀಕು ಹನ್ನೊಂದನೇ ತಿಂಗಳು, ಹಾಗೇನೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹುಟ್ಟಿದ್ದು. ನೋಡಿ ಗೈಸ್, ಇದೇ ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಆಲ್ಬಮ್ ಇದು. ಓಕೆ, ಈಗ ನಾನು ಒಂದೊಂದಾಗಿ ಫೋಟೋನ ನಾನು ನಿಮಗೆ ಶೋ ಮಾಡ್ತಾ ಹೋಗ್ತೀನಿ. ಗೈಸ್ ನೋಡಿ, ಇದು ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಫೋಟೋ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವ್ನಿಗೊಂದು ವರ್ಷ ಆಗಿತ್ತು. ಅವನ ಬರ್ತ್ಡೇ ಸೆಲೆಬ್ರೇಷನ್ ಫೋಟೋ ನಾವು ಈ ರೀತಿ ಆಲ್ಬಮ್ ಮಾಡಿಸಿದ್ದೀವಿ. ನನ್ನ ಮಗನ ಹೆಸರು ಜಶ್ವಂತ್ ಕುಮಾರ್ ಜಿ ಅಂತ. ಗೈಸ್ ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿದ್ದಾನೆ ಅಂತ ನೋಡಿ. ಹಾಗೆಯೇ ನೋಡಿ ನಮ್ಮ ಫ್ಯಾಮಿಲಿ ಫೋಟೋ. ನಮ್ಮ ಫಸ್ಟ್ ಸಿಸ್ಟರು ಇವರು, ಇವರು ನಮ್ಮ ಸೆಕೆಂಡ್ ಸಿಸ್ಟರು. ಹಾಗೆಯೇ ನಮ್ಮ ಅಣ್ಣನ ಮಗಳು ಇವಳು ತಾನಿಯಾ ಅಂತ. ಮಾಮೂಲಿ ನಾನು ನನ್ನ ಮಗಳು ನನ್ನ ಮಗ ಫೋಟೋ ತೆಗೆಸ್ಕೊಂಡಿದ್ದೀವಿ.
ನನ್ನ ತಂಗಿ, ನನ್ನ ತಂಗಿ ಗಂಡ ಗೈಸ್. ಹಾಗೆಯೇ ಇವರು ಅವ್ರ ಮಗಳು ಮೌಲ್ಯ ಅಂತ. ಇವರು ನಮ್ಮ ಎರಡನೇ ಅಕ್ಕ ಭಾವ, ಹಾಗೇನೆ ನಮ್ಮ ಅಕ್ಕನ ಮಕ್ಕಳು ಇವರಿಬ್ಬರು, ಪೂರ್ವಜ ರಕ್ಷಾ ಅಂತ ಇವರಿಬ್ಬರ ಹೆಸರು. ಇವರು ಪರಿಚಯ ಮಾಡಿಸ್ಕೊಟ್ಟಿದ್ದೀನಿ. ನನ್ನ ತಂಗಿ, ನನ್ನ ತಂಗಿ ಗಂಡ, ಹಾಗೇನೆ ಅವ್ರ ಮಗಳು ಇವರು. ನೋಡಿ ಗೈಸ್, ಇಲ್ಲಿ ನಮ್ಮ ಸಿಸ್ಟರ್ಸ್ ಎಲ್ಲ ಈ ಫೋಟೋದಲ್ಲಿ ಇದ್ದಾರೆ ನೋಡಿ. ಇವರು ನಮ್ಮ ಮೊದಲನೇ ಅಕ್ಕನ ಮಗ ಭರತ್ ಅಂತ, ನಮ್ಮ ಫಸ್ಟ್ ಸಿಸ್ಟರ್ ಮಗ. ಇವಳು ನಮ್ಮ ರಕ್ಷಾ, ನಮ್ಮ ಗೌತಮಿ, ನನ್ನ ಮಗಳು ಪೂರ್ವಜ್, ಹಾಗೆಯೇ ನಮ್ಮ ತಾನ್ಯ, ಮೌಲ್ಯ. ಇವರು ನಮ್ಮ ಸಿಸ್ಟರ್ಸು. ನೋಡಿ ಗೈಸ್, ಈ ಫೋಟೋದಲ್ಲಿ ನಾಲ್ಕು ಜನನೂ ಇದ್ದೀವಿ ನಾವು ಸಿಸ್ಟರ್ಸು. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತ. ಸದ್ಯ ಅವನು ಯಾವುದೇ ರೀತಿ ಅಳೋದು ಮಾಡಲಿಲ್ಲ, ಚೆನ್ನಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮುಗಿಯೋವರೆಗೂ ಚೆನ್ನಾಗಿದ್ದ. ಗೈಸ್ ನೋಡಿ, ನಾನು ನನ್ನ ಹಸ್ಬೆಂಡ್, ಹಾಗೆಯೇ ನಮ್ಮ ಜಶ್ವಂತ್. ನಾನು ನನ್ನ ಮಗನ ಜೊತೆ ತುಂಬ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಅವ್ರ ತಂದೆನ ಬಿಟ್ಟು ಅವ್ನು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ನನ್ನ ಫೋಟೋಶೂಟು ಇದಂತೂ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ನಾನು ಅವನ್ನ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ, ಆಗ ಫೋಟೋ ಕ್ಲಿಕ್ ಮಾಡಿದ್ದಾರೆ. ಗೈಸ್, ಇವರು ನಮ್ಮ ಅಕ್ಕ ಭಾವ, ಹಾಗೇನೆ ನನ್ನ ತಂಗಿ, ನನ್ನ ತಂಗಿ ಗಂಡ. ನೋಡಿ ಎಷ್ಟು ಚೆನ್ನಾಗಿ ಫೋಟೋ ತೆಗ್ಸಿದ್ದಾರೆ ಅಂತ ಅವರು. ಇವರು ಇವರು ಫಸ್ಟ್ನೇ ವಾರ್ಗಿತಿ, ಹಾಗೇನೆ ಇವರು ಸೆಕೆಂಡ್ನೇ ವಾರ್ಗಿತಿ ನನಗೆ. ಇವರು ಹರಿಣಿ ಅಂತ, ಇವರು ಅನುಷಾ ಅಂತ. ಹರಿಣಿ, ರಾಗಿಣಿ, ಅನುಷಾ ಅಂತ ನಾವು ಮೂರು ಜನನೂ ಅಕ್ಕ ತಂಗಿರು, ಅಂದರೆ ವಾರ ವಾರ್ಗಿತಿರು ಗೈಸ್. ಗೈಸ್, ಇವರು ನಮ್ಮ ಇವರು ನಮ್ಮ ಅತ್ತೆ, ಹಾಗೆಯೇ ನಮ್ಮ ನಮ್ಮ ಚಿಕ್ಕಮ್ಮ, ನಮ್ಮ ಶಿಲ್ಪ, ಹಾಗೇನೆ ನಮ್ಮ ಮಮ್ಮಿ ಇವರು. ನಮ್ಮ ತನುಶ್ರೀ ಇವಳು ನಮ್ಮ ಅಕ್ಕನ ಮಗಳು. ಫೋಟೋ ಎಷ್ಟು ಚೆನ್ನಾಗಿ ತೆಗ್ಸಿದ್ದಾರೆ. ಇವರು ನಮ್ಮ ತಂದೆ ತಾಯಿ ಗೈಸ್, ನಮ್ಮ ಅಪ್ಪ ಅಮ್ಮ. ನಮ್ಮ ಅಕ್ಕನ ಮಗಳು ನೋಡಿ, ನಮ್ಮ ಅಕ್ಕನ ಮಕ್ಕಳು ಇವರಿಬ್ಬರು, ತನುಶ್ರೀ, ಗುರು ಕಿರಣ್ ಅಂತ ಇವರಿಬ್ಬರು.
ಅಕ್ಕ ತಮ್ಮ. ಇವರು ಗೊತ್ತಲ್ವ ನಿಮಗೆ, ನಮ್ಮ ಅತ್ತೆ. ಅಂತೂ ನಮ್ಮ ಫೇವ್ರೇಟ್ ಫೋಟೋ ಗೈಸ್. ಯಾಕಂದರೆ ನಮ್ಮ ತಂದೆ ತಾಯಿ ಹಾಗೇನೆ ಫೋಟೋದಲ್ಲಿ ನಾವು ನಾಲ್ಕು ಜನ ಹೆಣ್ಮಕ್ಳು ಇದ್ದೀವಿ ಗೈಸ್. ನಮ್ಮ ಅಣ್ಣನ ಮಗಳು ಇವಳು ತಾನ್ಯ, ನಮ್ಮ ಮೊದಲನೇ ಅಕ್ಕ ಇವಳು, ಎರಡನೇ ಅಕ್ಕ, ನಾನು ಮೂರನೇವಳು, ಇವಳು ನಾಲ್ಕನೇವಳು guys. First, second, third, fourth ನೋಡಿ ಗೈಸ್. ಎಲ್ಲ ನಾಲ್ಕು ಜನ ಅಕ್ಕ ತಂಗಿರು ಈ ಫೋಟೋದಲ್ಲಿ ಇದ್ದೀವಿ. ಇವರು ನಮ್ಮ ಸಂಬಂಧಿಕರಾಗಬೇಕು, ಮೀನಾಕ್ಷಿ ಅಂತ ಇವರು. ನನ್ನ ಮಗನ ಜೊತೇಲಿ ನಮ್ಮ ವಾರ್ಗಿತಿ ಫೋಟೋ ತೆಗ್ಸಿದ್ದಾರೆ ನೋಡಿ. ನಮ್ಮ ಗುರುಕಿರಣ್ ಫೋಟೋ ತೆಗೆಸ್ಕೊಂಡಿದ್ದಾನೆ. ನಮ್ಮ ಅಕ್ಕನ ಮಕ್ಕಳು ಗಾಯ್ಸ್. ನೋಡಿ ಎಷ್ಟು ಮುದ್ದಾಗಿದ್ದಾನೆ ನೋಡಿ ಗಾಯ್ಸ್. ಆ ಟೈಮಲ್ಲಿ ಅವ್ನ ಬರ್ತ್ಡೇ ಟೈಮಲ್ಲಿ ಅವ್ನಿಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ ನೋಡಿ ಗೈಸ್. ನಾನು ಈ ರೀತಿ ಈ ರೀತಿ ಡೆಕೋರೇಷನ್ ಈ ಫಸ್ಟ್ ಇಯರ್ ಬರ್ತಡೇಗೆ ಬಾಸ್ ಬೇಬಿ ಕೇಕ್ ಡಿಸೈನ್ ಮಾಡಿಸಿದೆ ನಾನು. ಇದೆಲ್ಲ ಫುಲ್ಲು ಡೆಕೋರೇಷನ್ದು ಗೈಸ್. ಮುದ್ದಾಗಿದ್ದಾನೆ, ಎಷ್ಟು ಕ್ಯೂಟಾಗಿದ್ದಾನೆ ನನ್ನ ಮಗ ಜಶ್ವಂತ್ ಕುಮಾರ್. ನಮ್ಮ ಅಣ್ಣ ಸ್ವಲ್ಪ ಲೇಟಾಗಿ ಬಂದರು. ಇವರೇ ನಮ್ಮ ಅಣ್ಣ ಗೈಸ್. ಇವ್ರು ನಮ್ಮ ಕೃಷ್ಣಣ್ಣ, ಮಾಮೂಲಿ ನನ್ನ ಮಕ್ಕಳು ನೋಡಿ. ನಮ್ಮ ಅಣ್ಣನೂ ನಾನು ಫೋಟೋ ತೆಗೆಸ್ಕೊಂಡಿದ್ದೀವಿ. ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಆಯಿತು ಗೈಸ್. ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ನನ್ನ ಮಗನ ಜೊತೆ. ನಾನು, ನನ್ನ ಹಸ್ಬೆಂಡ್ ಗಿರೀಶ್ ಅವರು ಎಲ್ಲರೂ ಸೇರಿಕೊಂಡು ಅವ್ನ ಬರ್ತ್ಡೇ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನನ್ನ ತಂಗಿ ಮಗಳು ಇವಳು ಮೌಲ್ಯ. ಇವರಿಬ್ಬರು ಫ್ರೆಂಡು ಗೈಸ್. ಒಂದು ಎಂಟೆಂಟು ತಿಂಗಳು ಹೆಚ್ಚು ಕಡಿಮೆ ಅಷ್ಟೇ. ಹ್ಯಾಪಿ ಬರ್ಡೇ ಟು you ಅಂತ ಹೇಳ್ತಾ ಇದ್ದಾನೆ ನಮ್ಮ ಜಶ್ವಂತು. ಕೇಕ್ ಕಟ್ಟಿಂಗ್ ಮಾಡಿಸಿ ಕೇಕ್ ತಿನ್ನಿಸ್ತಾ ಇದ್ವಿ.
ಕೇಕ್ ತಿನ್ನಿಸ್ತಾ ಇದ್ದಾಳೆ ನನ್ನ ಮಗಳು ಅವನ ತಮ್ಮಂಗೆ. ಇವರು ನಮ್ಮ ಸಿದ್ದು ಅಣ್ಣ, ಹಾಗೇನೆ ನಮ್ಮ ಚಿಕ್ಕಮ್ಮ ಗೌತಮಿ ಅಂತ. ಇವರು ನಮ್ಮ ಅತ್ತೆ, ಹಾಗೇನೆ ಶಿಲ್ಪ ಅಂತ. ಗೈಸ್, ಇವ್ರು ನಮ್ಮ ಅತ್ತೆ, ನಮ್ಮ ತಂದೆ ತಾಯಿ. ಇವರು ಮೊಮ್ಮಗನ ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವರೆಲ್ಲ ನಮ್ಮ ಸಂಬಂಧಿಕರಾಗಬೇಕು ಗೈಸ್. ಇವರೆಲ್ಲ ನಮ್ಮ ಫ್ರೆಂಡ್ಸು. ಇವರು ನಮ್ಮ ಪಕ್ಕದ ಮನೆಯವರು ಸುನಂದಕ್ಕ ಅಂತ. ಗೈಸ್, ಇವರು ಮಿಲನ ಅಕ್ಕ, ಹಾಗೆಯೇ ಮಂಜು ಅಕ್ಕ, ಹರಿಣಿ ಅಕ್ಕ. ಇವರು ಮಿಲನ ಅಕ್ಕ ಅವ್ರ ತಮ್ಮ ರಕ್ಷಿತ್ ಅಂತ, ನಮ್ಮ ಲೋಕೇಶ್ ಬಾವಾಜಿ ರಕ್ಷಿತ್ ಅಣ್ಣನ ಪಕ್ಕ ನಿಂತಿರೋರು, ಹಾಗೆಯೇ ಸಿರಿ ಸಿಂಚನ. ಗೈಸ್, ಇವರೆಲ್ಲ ನನ್ನ ಫ್ರೆಂಡ್ಸು. ಹಾಗೆಯೇ ಎಲ್ಲರೂ ಬಂದಿದ್ದರು. ನಾವು ಯಾರ್ಯಾರು ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ, ಅವರೆಲ್ಲರೂ ಬಂದಿದ್ದರು. ಎಲ್ಲರೂ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು. ಇವರೆಲ್ಲ ನಮ್ಮ ಯಜಮಾನ್ರವ್ರ ಫ್ರೆಂಡ್ಸು ಗೈಸ್. ಗೈಸ್, ಇದು ನಮ್ಮ ಭಾವವ್ರ ಫ್ಯಾಮಿಲಿ, ನಮ್ಮ ಅಕ್ಕ ಭಾವ ಹಾಗೇನೆ ಅವರಿಬ್ಬರು ಮಕ್ಕಳು. ಇವರು ನಮ್ಮ ಯಜಮಾನ್ರ ಫ್ರೆಂಡು ಸುನಿಯಣ್ಣ, ಸಿದ್ದು ಅಣ್ಣ, ಚಂದ್ರು ಅಣ್ಣ ಅಂತ. ಗೈಸ್, ಇವರು ನಮ್ಮ ಭಾವನ ಫ್ರೆಂಡ್ಸ್ಗಳು. ಇವ್ರುಗಳಿಗೂ ನಾವು ಹೇಳಿದ್ವಿ. ಇವರೆಲ್ಲ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು. ಗೈಸ್, ಇದು ಸಂಗೀತ ಅವ್ರ ಫ್ಯಾಮಿಲಿ ಫೋಟೋ ಗೈಸ್. ಹಾಗೇನೆ ಇಲ್ಲಿ ನಿಂತಿರೋದು ಸಂಗೀತನ ತಂಗಿ ಅನುಪಮ ಅಂತ, ಬ್ಲ್ಯಾಕ್ ಕಲರ್ ಡ್ರೆಸ್ಸಲ್ಲಿರೋದು.
ಗೈಸ್ ನೋಡಿ, ಇದು ನಮ್ಮ ಫ್ಯಾಮಿಲಿ ಫೋಟೋ. ಇವರು ನಮ್ಮ ಸಿದ್ದು ಅಣ್ಣ ಅಂತ, ನಮ್ಮ ಚಿಕ್ಕಮ್ಮನ ಮಗ. ಇವರು ನಮ್ಮ ಚಿಕ್ಕಮ್ಮ, ಹಾಗೆಯೇ ನಮ್ಮ ಶಿಲ್ಪ, ನಮ್ಮ ಅತ್ತೆ, ನಮ್ಮ ದೊಡ್ಡಕ್ಕ, ಎರಡನೇ ಅಕ್ಕ, ನಮ್ಮ ಭಾವ, ನಾನು, ನನ್ನ ಹಸ್ಬೆಂಡು, ನನ್ನ ತಂಗಿ ಗಂಡ, ನನ್ನ ತಂಗಿ, ನಮ್ಮ ಅಣ್ಣನ ಮಗಳು, ಇವರು ನಮ್ಮ ಅಣ್ಣ, ನಮ್ಮ ಕೃಷ್ಣಣ್ಣ, ಅಜ್ಜಿ, ನಮ್ಮ ತಂದೆ ತಾಯಿ, ನಮ್ಮ ಅತ್ತೆ, ನಮ್ಮ ಗೌತಮಿ, ನಮ್ಮ ಅಕ್ಕನ ಮಗಳು, ಹಾಗೆಯೇ ನಮ್ಮ ಪೂರ್ವಜ, ನಮ್ಮ ಪೂರ್ವಜ್ ಇವನು ನಮ್ಮ ತಂಗಿ ಮಗಳು, ಹಾಗೆಯೇ ನಮ್ಮ ಅಕ್ಕನ ಮಗ ಭರತು, ಹಾಗೆಯೇ ರಕ್ಷಾ, ಚುಮ್ಮಿ. ಗೈಸ್ ನೋಡಿ, ಅಳಿಯ ಮತ್ತು ಮಾವ ಯಾವ ರೀತಿ ಫೋಟೋ ತೆಗೆಸ್ಕೊಂಡಿದ್ದಾರೆ ನೋಡಿ. ಇವರು ನಮ್ಮ ಭಾವ, ನಮ್ಮ ಅಕ್ಕ, ಅಕ್ಕನ ಮಗಳು, ಹಾಗೆಯೇ ಸಂಗೀತ, ಸಂಗೀತ ಅವ್ರ ತಾಯಿ, ಸಂಗೀತನ ಎರಡನೇ ಮಗಳು ಇವಳು. ಮಾಮೂಲಿ ನಾವು ಗಂಡ ಹೆಂಡ್ತಿರು. ಹಾಗೆಯೇ ಇವರು ಸಂಗೀತ ಅವ್ರ ತಂದೆ ರಾಘು ಅಂತ ಇವನು, ಮಾಮೂಲಿ ಸಂಪತ್ತಣ್ಣ, ಹರೀಶಣ್ಣ. ಇದು ಸಂಗೀತ ಅವ್ರ ಫ್ಯಾಮಿಲಿ ಫೋಟೋ. ಹರೀಶಣ್ಣ ಅಂತ ನಮ್ಮ ಹರಿಣಿ ಅಕ್ಕವರ ಅಣ್ಣ. ಗೈಸ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಈ ಫೋಟೋ. ಗೈಸ್ ಇವರೆಲ್ಲ ನಮ್ಮ ಸಂಬಂಧಿಕರು. ಮಗಳು ಫಸ್ಟ್ನೇ ಭಾವ, ಫಸ್ಟ್ನೇ ಅಕ್ಕ ಅವ್ರ ಮಗಳು ಇವರು. ಮಾಮೂಲಿ ನಾನು, ನನ್ನ ಗಿರೀಶು. ಇವರು ಎರಡನೇ ಭಾವ ಗೈಸ್, ಇವರು ಎರಡನೇ ಅಕ್ಕ. ಹಾಗೆಯೇ ಇದು ಪರಿಣಾಮ ಅತ್ತೆ. ಮೂರು ಜನ ಸೊಸೆದಿರು ನಾವು, ಫಸ್ಟು, ಸೆಕೆಂಡು, ತರ್ಡು. ನಾನೇ ಕಿರಿ ಸೊಸೆ ಗೈಸ್. ಹಾಗೆಯೇ ಪಕ್ಕದಲ್ಲಿ ನಮ್ಮ ದೊಡ್ಡ ಅಕ್ಕ, ಹಾಗೆ ಎರಡನೇ ಅಕ್ಕ, ನಾನು. ನೋಡಿ, ಅವ್ರ ಅಪ್ಪ ಮಗಂದು ಒಂದೇ ಎಕ್ಸ್ಪ್ರೆಷನ್ ಇದೆ ಈ ಫೋಟೋ.
ಗೈಸ್ ನೋಡಿ, ನಮ್ಮ ತಂದೆ ಮೌಲಿನ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ನಮ್ಮ ತನುಶ್ರೀ ಹಾಗೆಯೇ ಅನುಪಮ ಇವರು. ನಮ್ಮ ಸಂಗೀತ ಅವ್ರ ಫ್ಯಾಮಿಲಿ ಗೈಸ್ ಇದು. ಇವರು ನಮ್ಮ ಫ್ರೆಂಡು ಶ್ವೇತಾ ಅಂತ, ಅವ್ರ ಫ್ಯಾಮಿಲಿ ಫೋಟೋ ಗೈಸ್ ಇದು. ನಮ್ಮ ಅಕ್ಕ ಬಾವ ಅವ್ರ ಫ್ಯಾಮಿಲಿ ಫೋಟೋ ಇದು. ನೋಡಿ, ನಮ್ಮ ಅಕ್ಕ ಬಾವಂದು ಈ ಫೋಟೋ ಚೆನ್ನಾಗಿ ಬಂದಿದೆ. ಮಗನ ಬರ್ತಡೆಗೆ ನಾವು ವೆಜ್ ಊಟ ಅರೇಂಜ್ ಮಾಡಿದ್ವಿ. ನೋಡಿ, ನಮ್ಮ ಅಕ್ಕ, ನಮ್ಮ ಭಾವ. ನಮ್ಮ ಸಿಸ್ಟರ್ ಇದ್ದಾರಲ್ಲ ಹರಿಣಿ ಅಕ್ಕ, ಅವ್ರ ಫ್ಯಾಮಿಲಿ ಫೋಟೋ ಗೈಸ್ ಇದು. ಇವರೆಲ್ಲ ಅವ್ರ ಫ್ಯಾಮಿಲಿಯವರು. ನಮ್ಮ ಸಿಸ್ಟರ್ ಅವರ ತಂದೆ ತಾಯಿ, ಅವ್ರ ತಂಗಿ, ಇವ್ರ ತಂಗಿ ಇವರು, ಹಾಗೇನೆ ಅವ್ರ ಮಗ, <coughs> ಫ್ಯಾಮಿಲಿಯವರು ಗೈಸ್. ಇವರು ನಮ್ಮ ಅಕ್ಕ ಭಾವ. ಅನುಪಮ ಇವಳು ಸಂಗೀತನ ತಂಗಿ. ನಮ್ಮ ಅಜ್ಜಿ. ಇವರು ನಮ್ಮ ಎರಡನೇ ವಾರ್ಗಿತಿ, ನಮ್ಮ ಭಾವ. ನೋಡಿ ಗೈಸ್, ನನ್ನ ಮಗಳು ಫುಲ್ ಖುಷಿಲಿ ಫೋಟೋಗಳಲ್ಲೇ ಇಲ್ಲ, ಇದೊಂದೇ ಫೋಟೋದಲ್ಲೇ ಅವಳು ಇರೋದು. ಯಾವ ಥರ ಫೋಟೋ ತೆಗೆಸ್ಕೊಂಡಿದ್ದಾಳೆ. ನನ್ನ ಮಗ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡಿದ್ದಾನೆ.
ಮಗ ಹುಟ್ಟಿದಾಗ ಈ ರೀತಿ ಇದ್ದ ಗೈಸ್. ಅವನು ಹುಟ್ಟಿದಾಗ ಯಾರ್ಯಾರೆಲ್ಲ ಬಂದಿದ್ರು ಅವ್ರದ್ದು ಫೋಟೋ ಹಾಕಿದ್ದೀನಿ. ನಾನು ಡೆಲಿವರಿ ಮಾಡಿದ್ದು ಇವರೇ ಗೈಸ್, ಭಾರತಿ ಡಾಕ್ಟರ್ ಅಂತ. ನೋಡಿ ಗೈಸ್, ಯಾರ್ಯಾರೆಲ್ಲ ಬಂದಿದ್ರು ಅದನ್ನ ಈ ಶೀಟಲ್ಲಿ ಹಾಕ್ಸಿದ್ದೀನಿ ನಾನು. ಫೋಟೋಸು ಹಾಗೇನೆ ಆಲ್ಬಮ್ಸ್ ಎಲ್ಲ ನೋಡಿದ್ರಿ. ತುಂಬ ಜನ ಬಂದಿದ್ರು. ಹಾಗೇನೆ ನಮ್ಮ ರಿಲೇಟಿವ್ಸು, ಹಾಗೇನೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ರು. ತುಂಬ ಖುಷಿ ಆಯಿತು. ನನ್ನ ಮಗನಿಗೆ, ನನ್ನ ಮಗನ ಬರ್ತಡೇನು ನಾವು ಗ್ರ್ಯಾಂಡಾಗೇ ಮಾಡಿದ್ವಿ. ಯಾಕಂದರೆ ನನ್ನ ಮಗಳ ಬರ್ತಡೇನು ಗ್ರ್ಯಾಂಡಾಗಿ ಮಾಡಿರೋದ್ರಿಂದ ನನ್ನ ಮಗನ ಬರ್ತಡೇನು ಕೂಡ ನಾವು ಗ್ರ್ಯಾಂಡಾಗೆ ಅರೇಂಜ್ಮೆಂಟ್ ಮಾಡಿದ್ವಿ. ಓಕೆ, ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ನಾಳೆ ಹೊಸ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, love you all, bye.